ಯಾರು ಅಂದ್ರೆ ಕ್ಯಾಮ್ರಾ ಕಾಣಕತ್ತೈತೆ. ಒಂದ್ ಗ್ಲಾಸ್ ಇಡ್ರಿ ಬೈ, ಯಾರ ಎಲ್ಲಾರು ಹಾರ ಹಾಕೊಂಡ್ ಹಿಡ್ರಿ ಒಂದ್ ಗ್ಲಾಸ್. ಸರಿ ಕಣೆ, ಈ ಕಡೆ ನೋಡ್ರಿ. ಒಂದ್ ಸೌಟ್ ಹಾಕನ್ರಿ ಯಾರಿಗಾರ. ಏ ನೀವು ಕೈ ಮಾಡ್ಬೇಡ್ರಿ ಭಯ್ಯ. ಕೈ
ಏ ಅಣ್ಣ,
ರಾಜಣ್ಣ ರಾಜಣ್ಣ ರಾಜಣ್ಣ.
ನಿಂತ ಸರಿ, ನಿಂತ ಸರಿ, ನಿಂತ ಸರಿ. ಏ ರಾಜ.
ಮೊಟ್ಟ ಮೊದಲದ್ದು ಕೋರಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾವೆಲ್ಲ ಒಂದನ್ನು ಅರ್ಥ ಮಾಡ್ಕೋಬೇಕು. ಏನು ಇವತ್ತು ಪ್ರಚಲಿತ ದಿನಗಳಲ್ಲಿ ನಡೀತಿರುವಂತ ಅನೇಕ ಘಟನೆಗಳ ಬಗ್ಗೆ ಇವತ್ತು ಹದಿನೈದು ನೂರು ವರ್ಷಗಳಿಂದ ಅಚಲವಾದ ಒಂದು ವಿಶ್ವಾಸವನ್ನ, ನಂಬಿಕೆಯನ್ನು ಇಟ್ಟು ಏನು ಇವತ್ತು ಮುಸ್ಲಿಂ ಜನಾಂಗ ಇವತ್ತು ಅವರ ಧರ್ಮ ಗುರುಗಳು ಎಂದು ಪಾಲನೆ ಮಾಡಿ ಅವರ ತತ್ವ ಆದರ್ಶಗಳನ್ನ ಇವತ್ತೇನು ಈ ನಾಡಿಗೆ ಸಂದೇಶವನ್ನ ಕೊಡೋದ್ರ ಜೊತೆಗೆ ತಾವು ನಡೆದು ತೋರಿಸ್ತಾ ಇದ್ದಾರೆ. ಇದು ಅತ್ಯಂತ ಬಹಳ ಹೆಮ್ಮೆಯ ವಿಷಯ. ಅದರಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಜಾತಿಯವರಾಗಿರ್ಬೋದು, ನಾವೆಲ್ಲರೂ ಕೂಡ ಈ ಒಂದು ಪ್ರವಾದಿಗಳ ಒಂದು ಮಾರ್ಗದರ್ಶನ, ಯಾಕಂದ್ರೆ ಮನುಕುಲವನ್ನ ಉದ್ಧಾರ ಮಾಡುವಂತ ಮಾರ್ಗದರ್ಶನವನ್ನ, ಮಾನವೀಯತೆಯನ್ನ ಕಲಿಸಿದಂತ ಈ ಒಂದು ಸಂದೇಶವನ್ನು ಕೊಟ್ಟಂತ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಈ ಒಂದು ಅವರ ಆಚಾರ ವಿಚಾರಗಳನ್ನ, ತತ್ವ ಆದರ್ಶಗಳನ್ನ ನಾವು ತಿಳ್ಕೊಂಡು ಮಾನವರಾಗಿ ನಡೆಯುವಂತದ್ದನ್ನ ಕಲಿಸಿದ್ದಾರೆ. ಅದನ್ನ ನಾವು ಕಲಿತು ನಡೆಯುವಂತವರಾಗ್ಬೇಕು. ಇವತ್ತು ಭೇದ ಭಾವ ಇದು ಕೇವಲ ಕ್ಷಣಕ್ಕೆ, ಆ ಕ್ಷಣದ ಸುಖವನ್ನ ಬಿಟ್ಟು ಇವತ್ತು ಶಾಶ್ವತ ಸುಖವನ್ನ ಕೊಟ್ಟಿರುವಂತ ಅಂತ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ತತ್ವ ಆದರ್ಶಗಳನ್ನ ಪಾಲನೆ ಮಾಡಿ ಈ ದೇಶದಲ್ಲಿ ನಾವೆಲ್ಲ ನಡೆದ್ರೆ ಯಾವುದೇ ಪ್ರವಾದಿಗಳ ಬಗ್ಗೆ ಕೂಡ ಯಾವುದೇ ಸಂದೇಹ ಬರುವಂತದ್ದು ಸಾಧ್ಯ ಇಲ್ಲ. ಈ ಸಂದೇಹಗಳನ್ನ ಉಂಟು ಉಂಟು ಮಾಡುವಂತದ್ದು, ಪೈಗಂಬರ್ ಅವ್ರ ಬಗ್ಗೆ ಮಾತಾಡುವಂತದ್ದು, ಈ ನೀಚ ಬುದ್ಧಿಯನ್ನ ಏನು ಕೆಲವಷ್ಟು ಜನ ಇವತ್ತು ಉಪಯೋಗ ಮಾಡಿ ಆ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆನೇ ಇವತ್ತು ಮಾತಾಡುವಂತ ನಿಟ್ಟಿನಲ್ಲಿ ಇವತ್ತು ಏನು ಹೊರಟಿದ್ದಾರೆ. ಖಂಡಿತವಾಗಿ ಆ ಭಗವಂತ ಅಲ್ಲ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತಾನನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಅವರ ಸಂದೇಶಗಳನ್ನ ಪ್ರಪಂಚ, ಇಡೀ ಪ್ರಪಂಚ ಮತ್ತು ನಮ್ಮ ಭಾರತ ದೇಶ ಇವತ್ತು ಪಾಲನೆ ಮಾಡಿ ನಾವೆಲ್ಲರೂ ಮನುಷ್ಯತ್ವವನ್ನು ಇಟ್ಟುಕೊಂಡು ಮಾನವರಾಗಿ ಜೀವಿಸುವುದನ್ನ ಕಲಿಸಿದಂತ ಆ ಪ್ರವಾದಿಗಳಿಗೆ ಇವತ್ತು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಿ ಅವರ ಒಂದು ಜಯಂತ್ಯೋತ್ಸವಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿ ನನ್ನ ಎರಡು ಮಾತನ್ನು.
ಬಸವಾದಿ ಪ್ರಮಥರನ್ನ, ಮೊಹಮ್ಮದ್ ಪೈಗಂಬರ್ನ ಪೈಗಂಬರ್ ಹೃದಯ ಸ್ಮರಿಸಿಕೊಳ್ಳುತ್ತಾ, ಈ ಒಂದು ಸಾಮೂಹಿಕ ಪ್ರಸಾದ ವಿತರಣಾ ಕಾರ್ಯಕ್ರಮದ ಒಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಹುನಗುಂದ ಮತಕ್ಷೇತ್ರ ಶಾಸಕರಾದ ವಿಜಯಾನಂದ ಕಾಶಪ್ಪನವರಲ್ಲಿ ಹಾಗೂ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಶರಣ ಸಮರ್ಪಿಸಿ, ಒಂದು ವಿಶೇಷ ಏನು ಅಂತಂದ್ರ, ಇಲ್ಲೆಲ್ಲ ಕಾಣ್ತದೆ, ಏನ್ ಕಾಣುತ್ತೆ ನಮ್ಗೆಲ್ಲ ಒಗ್ಗಟ್ಟು ಕಾಣುತ್ತೆ ಇಲ್ಲಿ. ಅದನ್ನ ನಾವು ಏನ್ ಮಾಡ್ಬೇಕಂದ್ರ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕಂತ. ಇವತ್ತು ನಾವು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಇನ್ನೂ ಹಲವಾರು ಧರ್ಮದವರಾಗಿರ್ಬೋದು, ನಮ್ ಕೊನೆಯದಾಗಿ ಏನ್ ಉಳಿತಂದ್ರ ಅದು ಕೇವಲ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಮಾತ್ರ ಉಳಿತೈತೆ ಹೊರತು ದ್ವೇಷ, ಹಸು ಏನು ಉಳಿಯಂಗಿಲ್ಲ. ಹಾಗಾಗಿ ಯಾರೇ ಏನೇ ಮಾಡಿದ್ರು ಕೂಡ ತಾವೆಲ್ಲ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಎಲ್ಲರ ಜೊತೆ ಪ್ರೀತಿಯಿಂದ ನಕ್ಕೊಂತ ಹೋದಾಗ ಮಾತ್ರ ಒಂದು ಒಳ್ಳೆಯ ಸಮಾಜ ಮತ್ತು ಸದೃಢ ಸಮಾಜಕ್ಕೆ ನಾವೆಲ್ಲ ಕೊಡಕ್ ಕಾರಣ ಆಗತ್ತ. ಒಂದು ಕಾರ್ಯಕ್ರಮ ನಮ್ಮ ಹುನಗುಂದ ಆಗಿರ್ಬೋದು, ಇನ್ನು ಎಲ್ಲಾ ಭಾರತ ದೇಶ ಆಗಿರ್ಬೋದು, ಕರ್ನಾಟಕ ರಾಜ್ಯ ಆಗಿರ್ಬೋದು, ಇನ್ನೂ ಒಂದು ಅತ್ಯಂತ ಒಂದು ಒಂದು ಸುಂದರ ಕಾರ್ಯಕ್ರಮ ಎಲ್ಲಾ ಕಡೆ ಆಗ್ಲಿ ಅಂತ ಒಂದು ಶುಭಾಶಯ ಕೋರುತ್ತಾ ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.